ಮಗುವಿನ ಕೆಟ್ಟ ಅಭ್ಯಾಸವನ್ನು ಬಿಡಿಸಲು ಸ್ಲೀಪ್ ಟಾಕಿಂಗ್ ಥೆರಪಿ ಬೆಸ್ಟ್ ಅಂತೆ. ಸಣ್ಣ ಮಕ್ಕಳು ಕೆಲವೊಂದು ಕೆಟ್ಟ ಅಭ್ಯಾಸಗಳನ್ನು ಕಲಿತಿರುತ್ತಾರೆ. ಅದನ್ನು ಬಿಡಿಸುವುದು ಬಹಳ ಕಷ್ಟ. ಅವರು ಹೆತ್ತವರು ಹೇಳೋದನ್ನು ಕೇಳೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮಕ್ಕಳು ನಿದ್ದೆ ಮಾಡಿರುವಾಗ ಅವರಲ್ಲಿ ಮಾತನಾಡಬೇಕಂತೆ. ಚಿಕ್ಕ ಮಕ್ಕಳನ್ನು ಬೆಳೆಸುವುದೆಂದರೆ ಗಿಡಗಳನ್ನು ಬೆಳೆಸಿದಂತೆ, ಅವುಗಳಿಗೆ ನೀರುಣಿಸಿದಷ್ಟು ಚೆನ್ನಾಗಿ ಅರಳುತ್ತವೆ. ಚಿಕ್ಕ ಮಕ್ಕಳು ಸಾಮಾನ್ಯವಾಗಿ ಕೆಲವು ಕೆಟ್ಟ ಅಭ್ಯಾಸಗಳನ್ನು ಕಲಿಯುತ್ತಾರೆ. ಅದನ್ನು ಸರಿಪಡಿಸಲು ಕಷ್ಟವಾಗುತ್ತದೆ. ಕೆಲವು ಹೆತ್ತವರು ಈ ಕೆಟ್ಟ ಅಭ್ಯಾಸವನ್ನು ಬಿಡಿಸಲು ಮಗುವಿಗೆ ಹೊಡೆಯುತ್ತಾರೆ ಅಥವಾ ಬೈಯುತ್ತಾರೆ. ಇದು ಅವರ ಅಭ್ಯಾಸವನ್ನು ಇನ್ನಷ್ಟು ಇನ್ನಷ್ಟು ಹದಗೆಡಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಅವುಗಳನ್ನು ಸುಧಾರಿಸಲು ನೀವು ಸ್ಲೀಪ್ ಟಾಕಿಂಗ್ ಥೆರಪಿಯನ್ನು ಪ್ರಯತ್ನಿಸಬಹುದು. ಏನಿದು sleep talking therapy? Sleep talking ಟೆಕ್ನಿಕ್ನಲ್ಲಿ ಮಗು ನಿದ್ದೆಗೆ ಜಾರಿದ ನಂತರ ಪೋಷಕರು ನಿದ್ದೆಯಲ್ಲಿ ಮಾತನಾಡುತ್ತಾರೆ. ಇದು ಮಗುವಿನ ಉಪಪ್ರಜ್ಞೆ ಮನಸ್ಸಿಗೆ ಸಹಾಯ ಮಾಡುತ್ತದೆ. ಇದು ಸಕಾರಾತ್ಮಕ ನಡವಳಿಕೆಯ ಬದಲಾವಣೆಗಳನ್ನು ತರಲು ಅಗತ್ಯವಾಗಿರುತ್ತದೆ. ಮಗುವಿನ ನ್ಯೂನತೆಗಳನ್ನು ಗುರುತಿಸಿ. ನೀವು ಬದಲಾಯಿಸಲು ಅಥವಾ ಪ್ರೋತ್ಸಾಹಿಸಲು ಬಯಸುವ ಮಗುವಿನ ನಡವಳಿಕೆಗಳ ಮೇಲೆ ಕೇಂದ್ರೀಕರಿಸಿ. ನೀವು ಬದಲಾಯಿಸಲು ಅಥವಾ ಸುಧಾರಿಸಲು ಬಯಸುವ ಮಗುವಿನ ಕೆಲವು ಅಭ್ಯಾಸಗಳನ್ನು ಗುರುತಿಸಿ. ಮಗು ತುಂಬಾ ಕೆರಳುವುದು, ಹಠಮಾರಿ, ಇತರ ಮಕ್ಕಳೊಂದಿಗೆ ಜಗಳವಾಡುವುದು, ಅನಾರೋಗ್ಯಕರ ಆಹಾರಗಳನ್ನು ತಿನ್ನುವುದು, ಅಧ್ಯಯನದ ಮೇಲೆ ಗಮನಹರಿಸದಿರುವುದು. ಮಕ್ಕಳ ನಡವಳಿಕೆಯಲ್ಲಿ ಇಂತಹ ಹಲವು ಬದಲಾವಣೆಗಳನ್ನು ತರಲು ನೀವು ಈ ಚಿಕಿತ್ಸೆಯನ್ನು ಬಳಸಬಹುದು. ಈ ಚಿಕಿತ್ಸೆಯನ್ನು ಮಾಡುವ ಸಮಯವನ್ನು ನೆನಪಿನಲ್ಲಿಡಿ. ನಿಮ್ಮ ಮಗು ಆಳವಾಗಿ ಮಲಗಿರುವಾಗ ಈ ತಂತ್ರವನ್ನು ಪ್ರಯತ್ನಿಸಿ. ಮಗು ರಾತ್ರಿ ಮಲಗಿದ ನಂತರ ಅಥವಾ ಬೆಳಿಗ್ಗೆ ಏಳುವ ಮೊದಲು ನೀವು ಈ ಚಿಕಿತ್ಸೆಯನ್ನು ಅಳವಡಿಸಿಕೊಳ್ಳಬಹುದು. ಮಲಗಿರುವ ಮಗುವಿನೊಂದಿಗೆ ನೀವು 5ರಿಂದ 10 ನಿಮಿಷಗಳ ಕಾಲ ಮಾತ್ರ ಮಾತನಾಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಅಡೆತಡೆಯಿಲ್ಲದೆ ಪ್ರತಿದಿನ ಈ ಚಿಕಿತ್ಸೆಯನ್ನು ಮಾಡಿ. ಕನಿಷ್ಠ 4 ವಾರಗಳವರೆಗೆ ಪ್ರತಿದಿನ ನಿದ್ರೆ ಮಾತನಾಡುವಾಗ ಈ ಚಿಕಿತ್ಸೆಯನ್ನು ಪುನರಾವರ್ತಿಸಿ. ಇದರಿಂದ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ನಿಮ್ಮ ಮಗು ಮಲಗಿದ ನಂತರ ಪ್ರತಿದಿನ ಈ ತಂತ್ರವನ್ನು ಪುನರಾವರ್ತಿಸಿ. ಇದನ್ನು ಮಾಡುವುದರಿಂದ ಮಗು ನಿಮ್ಮ ಮಾತುಗಳಿಗೆ ಗಮನ ಕೊಡುತ್ತದೆ ಮತ್ತು ಅವರ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಪ್ರೀತಿಯ ಪದಗಳನ್ನು ಬಳಸಿ. ಪ್ರತಿದಿನ ಈ ಚಿಕಿತ್ಸೆಯನ್ನು ಪ್ರಾರಂಭಿಸುವಾಗ ನಿಮ್ಮ ಮಗುವಿಗೆ ನೀವು ಅವರನ್ನು ಎಷ್ಟು ಪ್ರೀತಿಸುತ್ತೀರಿ ಮತ್ತು ಅವರು ನಿಮ್ಮ ಜೀವನಕ್ಕೆ ಏನು ಅರ್ಥೈಸುತ್ತಾರೆ ಎಂಬುದನ್ನು ಹೇಳಲು ಮರೆಯಬೇಡಿ. ಏನೇ ಆಗಲಿ, ಯಾರು ಏನೇ ಹೇಳಲಿ, ನೀವು ಯಾವಾಗಲೂ ಅವರೊಂದಿಗೆ ಇರುತ್ತೀರಿ ಎಂದು ಅವರಿಗೆ ತಿಳಿಸಿ. ಶಾಂತ ಮತ್ತು ಆರಾಮದಾಯಕ ಧ್ವನಿಯಲ್ಲಿ ಮಾತನಾಡಿ. ನಿಮ್ಮ ಮಗು ಮಲಗಿರುವಾಗ ಅವರೊಂದಿಗೆ ಮಾತನಾಡಲು ಶಾಂತ ಮತ್ತು ಹಿತವಾದ ಧ್ವನಿಯನ್ನು ಬಳಸಿ. ನಿಮ್ಮ ಮಗುವಿಗೆ ಮಲಗಲು ಹೇಳಿ.
ಆರಂಭದಲ್ಲಿ ನಿಮ್ಮ ಕೆಲವು ಕ್ರಿಯೆಗಳು ಅವರ ನಿದ್ರೆಗೆ ಭಂಗ ತರಬಹುದು. ನಿದ್ದೆ ಮಾಡು ಎಂದು ನೀವು ಅವರಿಗೆ ಹೇಳುತ್ತಲೇ ಇರಬೇಕು. ಸಕಾರಾತ್ಮಕ ಪದಗಳನ್ನು ಬಳಸಿ. ನಿದ್ರೆಯಲ್ಲಿ ಮಾತನಾಡುವ ಚಿಕಿತ್ಸೆಯ ಸಮಯದಲ್ಲಿ ಮಗುವಿನೊಂದಿಗೆ ನಕಾರಾತ್ಮಕ ಪದಗಳನ್ನು ಬಳಸುವುದನ್ನು ತಪ್ಪಿಸಿ. ಅವರ ಕೆಲವು ನಕಾರಾತ್ಮಕ ನಡವಳಿಕೆಯನ್ನು ಬದಲಾಯಿಸಲು ನೀವು ಅವರನ್ನು ಕೇಳುತ್ತಿದ್ದರೂ ಸಹ, ನಿಮ್ಮ ಮಗುವಿಗೆ ಅತ್ಯಂತ ತಪ್ಪು ವಿಷಯಗಳನ್ನು ಸಹ ಧನಾತ್ಮಕ ರೀತಿಯಲ್ಲಿ ವ್ಯಕ್ತಪಡಿಸಿ. ಉದಾಹರಣೆಗೆ, ನಿಮ್ಮ ಮಗು ಜಗಳವಾಡಿದರೆ ಅವನ ಅಭ್ಯಾಸವನ್ನು ಸುಧಾರಿಸಲು ಮಗುವಿನ ಹೆಸರನ್ನು ತೆಗೆದುಕೊಂಡು, ಆರ್ಯ ಯಾರೊಂದಿಗೂ ಜಗಳವಾಡುವುದಿಲ್ಲ, ಅವನು ಎಲ್ಲಾ ಮಕ್ಕಳೊಂದಿಗೆ ಸ್ನೇಹದಿಂದ ಇರುತ್ತಾನೆ ಎಂದು ಹೇಳಿ. ನಿಮ್ಗೆ ಗೊತ್ತಾ, ಮಗುವಿನ ನಿದ್ದೆಯಲ್ಲಿ 1 ಗಂಟೆ ನಿದ್ದೆ ಕಡಿಮೆಯಾದ್ರೂ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಂತೆ. ಮಕ್ಕಳಲ್ಲಿ ನಿದ್ದೆಯ ಕೊರತೆಯು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ಮಕ್ಕಳು ಪ್ರತಿದಿನ ಸಾಕಷ್ಟು ನಿದ್ದೆ ಪಡೆಯುವಂತೆ ಮಾಡುವುದು ಮುಖ್ಯ. ನಿದ್ದೆ ಪ್ರತಿಯೊಬ್ಬರಿಗೂ ಅವಶ್ಯಕ. ಅದರಲ್ಲೂ ವಿಶೇಷವಾಗಿ ಬೆಳವಣಿಗೆಯ ಹಂತದಲ್ಲಿರುವ ಮಕ್ಕಳಿಗೆ ನಿದ್ರೆ ಅತ್ಯಗತ್ಯ. ನಿಮ್ಮ ಮಕ್ಕಳು 1 ಗಂಟೆ ಕಡಿಮೆ ನಿದ್ದೆ ಮಾಡಿದರೂ ಅದು ಅವರ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಹಾನಿಕರವಾಗಬಹುದು. ನಿಮ್ಮ ಮಗು ಪ್ರತಿ ರಾತ್ರಿಯೂ ಸಾಕಷ್ಟು ನಿದ್ರೆಯನ್ನು ಪಡೆಯುವುದು ಮುಖ್ಯ ಏಕೆ ಎನ್ನುವುದು ಇಲ್ಲಿದೆ. ನಿದ್ರಾಹೀನತೆಯು ಆರೋಗ್ಯವಂತ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ನಿದ್ರಾಹೀನತೆಯು ಆರೋಗ್ಯವಂತ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಜಮಾ ನೆಟ್ವರ್ಕ್ ಓಪನ್ನಲ್ಲಿ ಪ್ರಕಟವಾದ ಹೊಸ ಅಧ್ಯಯನವು ಕಡಿಮೆ ನಿದ್ರೆ ಮಾಡುವುದರಿಂದ ಮಕ್ಕಳ ಯೋಗಕ್ಷೇಮಕ್ಕೆ ಧಕ್ಕೆಯುಂಟಾಗುತ್ತದೆ, ಅವರು ಶಾಲೆಯಲ್ಲಿ ಚೆನ್ನಾಗಿ ನಿಭಾಯಿಸುವುದಿಲ್ಲ ಮತ್ತು ಜೀವನದ ಗುಣಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಕಂಡುಹಿಡಿದಿದೆ. ನಿದ್ರಾಹೀನತೆ ಹೊಂದಿರುವ ಮಕ್ಕಳ ಸುತ್ತ ಹಲವಾರು ಅಧ್ಯಯನಗಳಿದ್ದರೂ, ಈ ಅಧ್ಯಯನದಲ್ಲಿ ಸಂಶೋಧಕರು ಆರೋಗ್ಯವಂತ ಮಕ್ಕಳು ತಮ್ಮ ನಿದ್ರೆಗೆ ರಾಜಿ ಮಾಡಿಕೊಂಡರೆ ಏನಾಗುತ್ತದೆ ಎಂಬುದನ್ನು ತಿಳಿಸಿದ್ದಾರೆ. ಕೇವಲ 1 ಗಂಟೆಯ ನಿದ್ರೆಯ ಅಭಾವದ ಪರಿಣಾಮ. ಮಕ್ಕಳ ಮಲಗುವ ಸಮಯವನ್ನು ಸಾಮಾನ್ಯಕ್ಕಿಂತ 1 ಗಂಟೆ ತಡವಾಗಿ ಮಲಗಿದರೆ ಅಥವಾ 1 ಗಂಟೆ ಮುಂಚಿತವಾಗಿ ಎದ್ದರೆ ಅವರ ನಿದ್ರೆಯ ಚಕ್ರದಲ್ಲಿ ಏರುಪೇರಾಗುತ್ತದೆ. ಪ್ರತಿದಿನ 1 ಗಂಟೆಯಷ್ಟು ಕಡಿಮೆ ನಿದ್ರೆಯ ನಷ್ಟವು ಮಗುವಿನ ಜೀವನದ ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನದ ಸಂಶೋಧನೆಗಳು ಬಹಿರಂಗಪಡಿಸಿವೆ. ಮಕ್ಕಳ ದೈಹಿಕ ಯೋಗಕ್ಷೇಮ ಹಾಗೂ ಶಾಲಾ ವಾತಾವರಣವನ್ನು ನಿಭಾಯಿಸುವ ಸಾಮರ್ಥ್ಯದ ಮೇಲೆ ಗಮನಾರ್ಹ ಋಣಾತ್ಮಕ ಪರಿಣಾಮವನ್ನು ಬೀರುತ್ತವೆ. ಈ ಸಂಶೋಧನೆಗಳು ಏಕೆ ಮುಖ್ಯವಾಗಿವೆ? ಅನೇಕ ಪೋಷಕರು ತಮ್ಮ ಮಗು 1 ಗಂಟೆ ತಡವಾಗಿ ಮಲಗಿದರೆ ಸರಿ ಎಂದು ಭಾವಿಸುತ್ತಾರೆ. ಬಹುಶಃ ಅವರು ಶಾಲೆಯ ಕೆಲಸದಲ್ಲಿ ಅಥವಾ ಚಲನಚಿತ್ರ ಅಥವಾ ಇನ್ನೇನಾದರೂ ನೋಡುವುದರಲ್ಲಿ ನಿರತರಾಗಿರಬಹುದು. ಮಕ್ಕಳ ನಿದ್ರೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಮತ್ತು ಅವರು ನಿಗದಿತ ನಿದ್ದೆಯ ಸಮಯಕ್ಕೆ ಬದ್ಧರಾಗಿರಬೇಕು. ನಿದ್ರೆಯ ಸರಿಯಾದ ಅಥವಾ ತಪ್ಪು ಗುಣಮಟ್ಟವು ನಿಮ್ಮ ಮಗುವಿನ ಜೀವನದ ಎಲ್ಲಾ ಇತರ ಅಂಶಗಳ ಮೇಲೆ ಪರಿಣಾಮ ಬೀರಬಹುದು.
ಅವರು ಎಷ್ಟು ಆಹಾರವನ್ನು ಸೇವಿಸುತ್ತಿದ್ದಾರೆ, ಅವರು ಶಕ್ತಿಯುತವಾಗಿ ಓಡಲು ಮತ್ತು ಆಡಲು ಸಮರ್ಥರಾಗಿದ್ದಾರೆಯೇ, ತರಗತಿಯ ಸಮಯದಲ್ಲಿ ಗಮನಹರಿಸುತ್ತಾರೆಯೇ ಅಥವಾ ಸಾಕಷ್ಟು ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗಿಯಾಗುತ್ತಾರೆಯೇ ಎನ್ನುವುದರ ಮೇಲೆ ನಿಂತಿದೆ. ನಿಮ್ಮ ಮಕ್ಕಳು ಉತ್ತಮವಾಗಿ ನಿದ್ರಿಸಲು ಹೇಗೆ ಸಹಾಯ ಮಾಡುವುದು? ನಿಮ್ಮ ಮಗುವಿಗೆ ಅವರ ವಯಸ್ಸಿನ ಆಧಾರದ ಮೇಲೆ ಪ್ರತಿ ರಾತ್ರಿ ಸಾಕಷ್ಟು ನಿದ್ರೆ ಮಾಡುವುದು ಮುಖ್ಯ. ಅವರು ಮಲಗಲು ಮತ್ತು ಏಳಲು ನಿಗದಿತ ಸಮಯವನ್ನು ಹೊಂದಿರಬೇಕು. ಈ ದಿನಗಳಲ್ಲಿ ಉತ್ತಮ ನಿದ್ರೆಯ ಪ್ರಮುಖ ವಿಷಯವೆಂದರೆ ಟಿವಿ, ಮೊಬೈಲ್, ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ ಪರದೆಗಳು ಮತ್ತು ಸಾಧನಗಳಿಂದ ಸಂಪರ್ಕ ಕಡಿತಗೊಳಿಸುವುದು. ರಾತ್ರಿಯಲ್ಲಿ ಪರದೆಯಿಂದ ನೀಲಿ ಬೆಳಕಿಗೆ ಒಡ್ಡಿಕೊಳ್ಳುವುದರಿಂದ ಮಗುವಿನ ನಿದ್ರೆಗೆ ಅಡ್ಡಿಯಾಗಬಹುದು, ಏಕೆಂದರೆ ಅದು ಎಚ್ಚರವಾಗಿರುವ ಸಮಯ ಎಂದು ಮೆದುಳಿಗೆ ಸಂಕೇತವನ್ನು ಕಳುಹಿಸಬಹುದು.